ಬಾಗಲಕೋಟೆ ತಾಲೂಕಿನ ಸುಕ್ಷೇತ್ರ ಮುತ್ಖಂಡಿಯ ಶ್ರೀ ವೀರಭದ್ರೇಶ್ವರ ಕಾರ್ತಿಕೋತ್ಸವದ ಅಂಗವಾಗಿ ಇಂದು ಮಂಗಳವಾರ ದಿನಾಂಕ ಡಿಸೆಂಬರ್ ಹದಿನೇಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಸಂಜೆ ಐದು ಗಂಟೆಗೆ ಅದ್ದೂರಿಯಾಗಿ ರಥೋತ್ಸವ ಜರುಗಿತು. ಈ ರಥೋತ್ಸವದ ಅಂಗವಾಗಿ ಉತ್ತರ ಕರ್ನಾಟಕದ ಪ್ರಸಿದ್ಧ ಜಾನಪದ ಕಲಾ ತಂಡಗಳು ವೀರಗಾಸೆ ಜಾತ್ರಾ ಮಹೋತ್ಸವದಲ್ಲಿ ಗಮನಸೆಳೆದವು.
ನಮಗೊಂದು ಸಂತೋಷದಾಯಕ. ಈಗ ಭಕ್ತರು ಬಹಳ ಭಕ್ತಿಯಿಂದ ಹಣ್ಣು, ಕಾಯಿ, ಕರ್ಪೂರ ಎಲ್ಲ ಸೇವೆಯನ್ನು ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಈ ಧರ್ಮ ಸಮಾರಂಭದಲ್ಲಿ ಮಾಡಬೇಕು. ಇದು ನಿಮ್ಮ ಸಂಪತ್ತು, ನಿಮ್ಮ ದೇವಸ್ಥಾನ ಇದು. ಇದನ್ನ ನೀವು ಕ ಸ್ವಚ್ಛತೆಯಿಂದ ಇಡಲಿಕ್ಕೆ ಪ್ರಯತ್ನ ಮಾಡಬೇಕು. ಯಾಕಂದ್ರೆ ಶಿಸ್ತು ಬಹಳ ಮುಖ್ಯ. ಎಲ್ಲಾ ಭಕ್ತಾದಿಗಳು ಶಾಂತತೆಯಿಂದ ಸಹಕರಿಸಬೇಕು. ಯಾವತ್ತು ಪುಣ್ಯಾತ್ಮರೇ, ಕಾಯಿ ಒಡೆಸೋರು ಶಿಸ್ತಿನಿಂದ ಸಾಲು ಸಾಲಾಗಿ ನಿಂದಿರ್ಬೇಕು. ಚಂದಂಗ ಸರಿಯಾಗಿ ಸಾಲು ಸಾಲಾಗಿ ನಿಂತು ಕಾಯಿ ಒಡೆಸಬೇಕು. ಬಹಳಷ್ಟು ದೇವರ ದರ್ಶನ ತಗೊಳ್ಳುವಾಗ ಶಾಂತತೆಯಿಂದ ದೇವರ ದರ್ಶನ ತಗೊಳ್ರಿ, ನಿಧಾನವಾಗಿ ಒಳಗೆ ಹೋಗ್ರಿ. ಬಹಳಷ್ಟು ಭಕ್ತಿ ಶ್ರದ್ಧೆಯಿಂದ ನಿಮ್ಮೆಲ್ಲರ ಸೇವೆ ಇರುತ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಯಾವತ್ತು ಭಾಗ್ಯದ ಕೋಟೆ ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ಮಹಾನಗರದ ಆರಾಧ್ಯ ದೈವನಾಗಿರ್ತಕ್ಕಂಥ ಕ್ಷೇತ್ರನಾಥ ವೀರಭದ್ರ ಸ್ವಾಮಿ, ಅಮ್ಮ ಭದ್ರಕಾಳಮ್ಮ ದೇವಿ ಸಮೇತನಾಗಿರ್ತಕ್ಕಂಥ ಮಂಗಲ ಸ್ವರೂಪ ಮಂಗಲಮೂರ್ತಿ ಪಾವನ ಸನ್ನಿಧಾನ ಇದು. ಈ ಪಾವನ ಸನ್ನಿಧಾನದಲ್ಲಿ ನೀವೆಲ್ಲರೂ ಪಾವನ ಆಗ್ಬೇಕು, ಪುಣ್ಯಾತ್ಮರಾಗಬೇಕು.